ಪ್ರೀತಿ ಅಂದ್ರೆ ಲೆಕ್ಕ ಹಾಕದೆ ತೋರಿಸುವ ಭಾವನೆ. ಅವರ ಯೋಗ್ಯತೆ ನೋಡಿಕೊಂಡು ಯಾರೂ ಪ್ರೀತಿ ಮಾಡೋದಿಲ್ಲ. ಹೃದಯ ತುಂಬಿ ಬಂದಾಗ ಅದು ಹೂವಿನ ಸುಗಂಧದಂತೆ, ಕಡಲ ತೀರದ ಅಲೆಗಳಂತೆ ಹೊರಬರುತ್ತೆ. ಹೌದು, ಕೆಲವೊಮ್ಮೆ ನಾವು ಪ್ರೀತಿಸೋರು ನಮ್ಮ ಮೌಲ್ಯವನ್ನು ಅರಿಯೋದಿಲ್ಲ. ಅವರು ದೂರವಾಗಬಹುದು, ತಿರಸ್ಕರಿಸಬಹುದು, ನೋವು ಕೊಡಬಹುದು. ಆದರೆ ನಾವು ಕೊಟ್ಟ ಪ್ರೀತಿಯ ಶುದ್ಧತೆಯನ್ನು ಕಲ್ಮಶ ಮಾಡೋದಿಲ್ಲ. ನಮ್ಮ ಪ್ರೀತಿ ನಿಜವಾಗಿದ್ರೆ ಅದು ಮಸ್ಕಾಗೋದಿಲ್ಲ. ಅರ್ಹನಲ್ಲದ ವ್ಯಕ್ತಿಗೆ ತೋರಿದ ಪ್ರೀತಿ ತಪ್ಪಲ್ಲ, ಅದು ನಿಮ್ಮ ಹೃದಯದ ನಿಷ್ಕಲ್ಮಶ ಪರಿಚಯ. ಆದ್ದರಿಂದ ನೀವು ದುರ್ಬಲರಲ್ಲ, ನೀವು ಪ್ರೀತಿಯ ಭಾವನೆಗಳನ್ನು ಗೌರವಿಸುವ ವ್ಯಕ್ತಿ. ಪ್ರೀತಿಯ ಮೇಲಿನ ಗೌರವವನ್ನು ಕಳೆದುಕೊಳ್ಬೇಡಿ. ನೀವು ಕೊಟ್ಟ ಪ್ರೀತಿ ಒಂದು ದಿನ ಯಾವ ರೂಪದಲ್ಲಾದರೂ ನಿಮ್ಮ ಕಡೆಗೆ ಮರಳಿ ಬರುತ್ತೆ. ಅದು ಪ್ರೀತಿಯ ರೂಪದಲ್ಲಿ ಆಗಿರಬಹುದು ಅಥವಾ ಜೀವನದ ಹೊಸ ಆಶಾಕಿರಣವಾಗಿ ಮೂಡಬಹುದು. ಅವರು ಮರೆತರೂ ಪರವಾಗಿಲ್ಲ, ಆದ್ರೆ ನೀವು ತೋರಿದ ಪ್ರೀತಿಯ ಛಾಯೆ ಹೃದಯದಲ್ಲಿ ಉಳಿದೇ ಇರುತ್ತೆ. ಪ್ರೀತಿಯ ಮೌಲ್ಯ ವ್ಯಕ್ತಿಯಲ್ಲಿ ಇಲ್ಲ, ಅದನ್ನು ಕೊಟ್ಟ ಮನಸ್ಸಿನ ಪವಿತ್ರತೆಯಲ್ಲಿ ಇದೆ. ಆದುದರಿಂದ ನೀವು ಪ್ರೀತಿ ತೋರಿಸಿದ್ದಕ್ಕೆ ಬೇಸರ ಪಡುವ ಅಗತ್ಯವಿಲ್ಲ. ಅದು ನಿಮ್ಮ ಹೃದಯದ ನಿಜವಾದ ಶ್ರೇಷ್ಠತೆಯನ್ನು ತೋರಿಸುತ್ತೆ.